ಕಾಯ್ತಾರೆ, ಎಷ್ಟು ಬಸ್ ಅದ ನೀವ ನೋಡ್ರಿ ಅಂತ ನಾಳೆ HK Patil ಸಾಹೇಬ್ರಿಗೆ ಹೇಳ್ತೀನಿ ನಾನು. ಯಾಕಂದ್ರೆ ನೀವು ಬೆಳಿಗ್ಗೆ 10 ತಾಸು ಇಲ್ಲಿಂದ ಮಂದಿ ತಗೊಂಡೋಗ್ಬಿಡ್ತೀರಿ.
ಕೊಟ್ಟು ಬಿಟ್ಟು ವಾಪಸ್ ಬರ್ಲಿ ಅವ್ರು ಯಾತ್ರ
ಎದ್ರ ಬರ್ಬೇಕು ಅವ್ರು ವಾಪಸ್?
ಈ ಕಡೆ ಅಡಗಿ ದಾವಣಗೆರೆ ಹೋದ್ರೆ ಅವ್ರು 9 ತನಕ ಬಸ್ ಇಲ್ಲ,
ದಾವಣಗೆರೆ
ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ನೋಡ್ರಿ, ಈ ಇದೇ ತಿಂಗಳ ಒಂದು ಮೂರಾರು ಸರಿ ನಂಗೆ ಕಂಪ್ಲೇಂಟ್ ಬಂದೈತಿ, ಬಸ್ ಸ್ಟ್ಯಾಂಡ್ ಅಂತೂ ಸ್ವಚ್ಛತೆ ಇರಲ್ಲ ಅಂತ. ನೀವು ಅಲ್ಲಿ ಏನಾಗೈತೆ ಅಂದ್ರೆ ನೀವು ಟೆಂಡರ್ ಕೊಟ್ಟಿರ್ತೀರಿ, ನೀವು ಅದನ್ನ ನೀವು ಸೂಪರ್ವೈಸನ್ ಮಾಡಬೇಕು, ಮಾಡಲ್ಲ. ನಮ್ಗೆ ವಿಡಿಯೋ ಮಾಡಿಕ್ಯಾರ, ನಿಮ್ಗೆ ವಿಡಿಯೋ ತೋರಿಸ್ತೀನಿ ಬೇಕಾರೆ, ವಿಡಿಯೋ ಮಾಡಿಕ್ಯಾರ ತೋರಿಸ್ತೀನಿ ನಿಮ್ಗೆ.
ಅಧ್ಯಕ್ಷ, ಅವ್ರು ಏನ್ ಮಾಡ್ತಾರಲ್ಲ, ಸಿಂಗಲ್ ಡ್ಯೂಟಿ ಅಂತ ಮಾಡ್ತಾರೆ. ಸಿಂಗಲ್ ಡ್ಯೂಟಿ ಮುಂಜಾನೆ 6ರಿಂದ 8 ಗಂಟೆ ಒಳಗೆ ಅದಕ್ಕೆ ಮುಗಿಸ್ಕೊಡ್ತಾರೆ. 5 ಗಂಟೆ ಡ್ಯೂಟಿ ಮುಗಿಬೇಕಾರೆ ಆದ್ರೆ ಟೈಮ್ ಪಿಕಪ್ ಮಾಡ್ಕೊಂಡು ಮಾಡಿದ್ರೆ ಪಿಕಪ್ ಹಾಕಿ ಮಾಡಲ್ಲ ಅವ್ರು. ಸಿಂಗಲ್ ಡ್ಯೂಟಿ ಡಬಲ್ ಡ್ಯೂಟಿ ಅಂತ ಮಾಡ್ಕೊಂಡು ಅದನ್ನ ಇದು ಮಾಡ್ತಾರೆ.
ಈಗ ಆಯ್ತು ರೀ, ಕವಿಯಣ್ಣ, ನಾವೇನ್ ಹೇಳಕತ್ತೀವಿ, 6ರಿಂದ 5 ಐತಿ ನಿಮ್ದು. ಅದನ್ನ ಒಂದ್ ತಾಸು ಎಕ್ಸ್ಟೆಂಡ್ ಮಾಡ್ರಿ ಅಷ್ಟೇ.
ಒಂದು ಬಸ್ ಎಕ್ಸ್ಟ್ರಾ ಬಿಡ್ರಿ.
ಬಸ್ ಅಲ್ಲ, ಸ್ವಚ್ಛತೆ.
ಅವರು ಸ್ವಚ್ಛತೆ ಬಗ್ಗೆ ಮಾತಾಡೋರು, ಅವರು ಬಸ್ಸಿನ ಬಗ್ಗೆ ಮಾತಾಡೋರು.
ಆ ಸೇವೆ ಕೊಡ್ಲಿಲ್ಲ ಅಂದ್ರೆ ಯಾಕೆ ಬೇಕು ಹೇಳ್ರಿ ನಮ್ಗೆ?
ಏನ್ ಮಾಡ್ತಾರೆ?
ನೋಡ್ರಿ, ಮಾನ್ಯ ಅಧ್ಯಕ್ಷರಾಗಿ, ಅಧ್ಯಕ್ಷರ ನಮ್ಮ ಉಪಾಧ್ಯಕ್ಷರು ಗ್ಯಾರಂಟಿ ಸಮಿತಿ ಬಹಳ ಸೀರಿಯಸ್ ತಗೊಂಡ್ರೆ ನಾಳೆ ಜಿಲ್ಲಾ ಮಟ್ಟದ
ಲೈವ್ ಹೊಂಟೈತಿ, ಲೈವ್ ಹೊಂಟೈತಿ. ನಿಮ್ಮ ಮೊಬೈಲ್ ತೋರಿಸ್ತೀನಿ. ನಿಮ್ಮ ಮೊಬೈಲ್ ನೋಡ್ಕೆ ಹೇಳ್ತೀನಿ. ತೆಗಿಲಿ.
ನಮ್ಮ ಇವ್ರು ರಾಮಣ್ಣ ಸರ್ ಟಿಕೆಟ್
ಯೂಟ್ಯೂಬ್.
ಅವ್ರ ಸಮಸ್ಯೆ ಬಗ್ಗೆ ಹೇಳ್ತಾರೆ.
ಯೂಟ್ಯೂಬ್.
ಯೂಟ್ಯೂಬ್ ಐತಲ್ಲ.
ಏ, ಅದಾಗ ಆಗಲ್ಲ ಬಿಡೋದು. ಅಪ್ಲೋಡ್ ಮಾಡಿದ ಅಪ್ಲೋಡ್ ಆಗ್ತಾನ. ಅದು ಸಬ್ಸ್ಕ್ರೈಬ್ ಮೇಲೆ ಇರ್ಬೇಕು, ಎಲ್ಲ ಇರ್ಬೇಕು, ಅದು ರೂಲ್ಸ್.
ಯೂಟ್ಯೂಬ್, ಯೂಟ್ಯೂಬ್.
ನಮ್ಗೆ ಬೆಳಿಗ್ಗೆ 8:45 ಬಸಾಪುರದಿಂದ ಬಸ್ ಬಂತಂದ್ರ ನಾವು ಅಲ್ಲಿ ರಾತ್ರಿ 6, 7 ಗಂಟೆ 15 ನಿಮಿಷ ಹೊಳೆ ಬರ್ಬೇಕು ನಾವು. ಅಲ್ಲಿಂದ ಒಂದು ಬಸ್ ಬಿಡುವಾರ ನಮ್ಮ ಸಾಹೇಬ್ರು.
ಯೂಟ್ಯೂಬ್ ಅಲ್ಲ ಅದ್ರಾಗ.
ಮೊಬೈಲ್ ತಗೊಂಡ್ರೆ ಯೂಟ್ಯೂಬ್.
ಹಾಂ, ಯೂಟ್ಯೂಬ್ ಪ್ಲೇ ಸ್ಟೋರ್ಗೆ ಹೋಗು.
ಈಗ ಗಣೇಶನ ದಯವಿಟ್ಟು ಬೇರೆ ಒಳಗಡೆ ಯಾರು ಮಾತಾಡ್ಬೇಡ್ರಿ, ಸದಸ್ಯರು ಹೊರತುಪಡಿಸಿ ಸಭೆಯ ಗೌರವ ಕಾಪಾಡೋಣ. ಈಗ ಗಣೇಶ, ದಯವಿಟ್ಟು ನೀವು ಮಾತಾಡಿದ್ರೆ ಅಲ್ಲಿ ಮಾಧ್ಯಮದ ಇರ್ತಾರ, ಅವ್ರು ಏನ್ ಅನ್ಕೊಂಡ್ಬಿಡ್ತಾರ, ಎಲ್ಲದೂ ಆಹ್ವಾನ ಐತೆ, ಗ್ಯಾರಂಟಿ ಸಮಿತಿಯನ್ನ ದಯವಿಟ್ಟು ಅದಕ್ಕೆ ಸಹಕಾರ ಕೊಡಿ. ನೀವು ಮಾತಾಡಿ ಬೇಡ ಬೇಕಾದ್ರೆ ಅವ್ರ ಕೆಲಸ ನೀವು ಗಣೇಶನ ತಾವು ಗ್ರಾಮ ಪಂಚಾಯತಿ ತಮ್ಮ ತಾಯಿ ಅಧ್ಯಕ್ಷ ಇದ್ದಾರೆ, ತಮ್ಮ ನೋವು ನಮಗೆ ಅರ್ಥ ಆಗುತ್ತೆ, ದಯವಿಟ್ಟು ಅದಕ್ಕೆ ಗೌರವ ಕೊಡ್ತೀವಿ, ಏನ್ ತೊಂದರೆ ಇಲ್ಲ, ಮಾತಾಡೋಣ. ಮಾತಾಡಿ. ಈಗ ನೀವು ಮಾತಾಡ್ಕೊಳ್ಳಿ. ಈ ವಿಷಯ ನಮ್ಮ ಈಗ ಪತ್ರಿಕಾ ಮಾಧ್ಯಮದ ಮುಂದೆ ನಾಳೆ ಅದನ್ನ ಪ್ರಚಾರ ಮಾಡಿ ಮುಂಡರಗಿ ತಾಲೂಕಿನಾಗ ಸಮಿತಿ ಮೆಂಬರ್ ಯಾರು ಬೇರೆ ಬಂದು ಇದನ್ನ ಮಾಡುವ ವಿನಂತಿ ಮಾಡ್ಕೊಳ್ತೀವಿ ನಾವು.
ಅಲ್ಲ ಸರ್, ನಾ ಪ್ರತಿ ಸಾರಿ ಹೇಳ್ತಾ ಇದ್ದೀನಿ, ಪ್ರತಿ ಸಾರಿ ಮಾಡ್ತಾನೆ ಇಲ್ಲ ಅವರು.
ದಯವಿಟ್ಟು ಪತ್ರಿಕಾ ಮಾಧ್ಯಮದ ಅದು ಮಾಡ್ಬಿಡ್ರಿ.
ಅಲ್ಲಲ್ಲ, ಹೇಳು ಮೇಡಮರ, ಭುವನೇಶ್ವರಿ ಮೇಡಮರ, ಈಗ ನೋಡ್ರಿ, ನಾನಂತೂ 2ನೇ ತಾರೀಕಿಗೆ ಮೀಟಿಂಗ್ ಐತಿ. ನಾವೇನು KSRTC ಡಿಪಾರ್ಟ್ಮೆಂಟ್ಗೆ ಸುಮಾರು ನಾಲ್ಕು ಮೀಟಿಂಗ್ನಿಂದನ ನಿಮ್ಗೆ ಕೆಲವೊಂದಿಷ್ಟು ಅವಶ್ಯಕತೆಗಳನ್ನ ಹೇಳಿವಿ. ನೀವು ಇವತ್ತಿಗೂ ಒಂದು ಇದು ಮಾಡಿಲ್ಲ. ನಾಳೆ ನಾವು ಅದನ್ನು ಡಿಟೇಲ್ ಆಗಿ ಒಂದು ಲೆಟರ್ ಮಾಡ್ಕೊಂಡು ಜಿಲ್ಲಾ ಮೀಟಿಂಗ್ ಒಳಗೆ ಆ ಲೆಟರ್ನಂತೂ ನಾನು ಜಿಲ್ಲಾಧ್ಯಕ್ಷರು ಕೊಡ್ತೀನಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಕೊಡ್ತೀನಿ. ನಿಮ್ಗೆ ಈಗ ನೋಡ ಮೇಡಮ್ ಅವ್ರು ಹೇಳಕತ್ತಿ ಸುಮಾರು 4-5 ಮೀಟಿಂಗ್ನಿಂದ ಹೇಳಕತ್ತಾರ.
ಒಂದು ವಾರ.
ಬಸಾಪುರದಿಂದ ಒಂದು ರೂಟ್ ಏನಿಲ್ಲ ನಿಮ್ಗೆ ಹೇಳೇನ್ರಿ,
ನೀರು ಏನು ಸರ್?
ತಡ್ರಿ, ತಡ್ರಿ.
ನಾನು ಪೂರ್ತಿ ಮುಗಿಲ್ಲ. ಅವ್ರು ಏನು ಹೇಳಕತ್ತಾರ, ಎಲ್ಲಾ ಬಸ್ಸು ಕಲಿಕೇರಿಯಿಂದ ಹಿಂಗ ಹಾರೂಗೇರಿ ಬಸಾಪುರ ಇದು ಹಿರೇಹುಡ್ಡಿ ಹೋಗ್ತಾವೆ. ಆದ್ರೆ ಒಂದು ಬಸ್ನ ಕಲಿಕೇರಿಗೆ ಕಳ್ಸೋ ಬದ್ಲಿ ಇದಕ್ಕೆ ಬಸಾಪುರ ಮ್ಯಾಗ ಒಂದು
ಹೌದು.
ಬಸಾಪುರ, ವಯ ಬಸಾಪುರ.
ವಾಯ ಬಸಾಪುರ ಒಂದು ಬಸ್ ಮಾಡ್ರಿ ಅಂತ ಕೇಳಕತ್ತಿ 4-5 ಸಲ ಆತು.
ಆದ್ರೆ 4 ಕೇಳಕತ್ತಾರೆ.
ನೀವು ಎಲ್ಲದನ್ನ ಲಾಭ ನಷ್ಟ ಅಲ್ಲ, ಎಲ್ಲದ ಲಾಭ ನಷ್ಟದ ಮುಖಾಂತರ ನೋಡೋದಲ್ಲ.
ಕರೆಪುರದಲ್ಲಿ ಮಾಡಿಲ್ಲ ಅದನ್ನ
KSRTC ಅಂದ್ರೆ ಲಾಭ ನಷ್ಟನೂ ನೋಡ್ಬೇಕು, ಅದ್ರ ಜೊತೆ ಜೊತೆಗೆ ಸಾರ್ವಜನಿಕ ಸವಲತ್ತನ್ನು ನೋಡ್ಬೇಕು.
ಸಾರ್ವಜನಿಕ ಸೌಲಭ್ಯ.
ಇವತ್ತುವರೆಗೂ ಅದು ಆಗಿಲ್ಲ. ಆಮೇಲೆ ನಾವು ಗದಿಯಿಂದ ಒಂದ್ ಎರಡು ಬಸ್ ಸಂಜೆ ಮುಂದೆ ಎಕ್ಸ್ಟ್ರಾ ಮಾಡ್ರಿ ಅಂತ ಕೇಳಕತ್ತೀವಿ. ಇವತ್ತಿಗೂ ಅದ್ರ ಬಗ್ಗೆ ಇದು. ನಿಮ್ಮಿಂದ ಆಗೋದಿಲ್ಲ ಅಂದ್ರೆ ನೀವು ರೈಟಿಂಗ್ನೇ ಕೊಟ್ಬಿಡ್ರಿ. ಹಿಂಗ ಗ್ಯಾರಂಟಿ ಕಮಿಟಿ ಒಳಗೆ ಇಂಥವೆಲ್ಲ ಸದಸ್ಯರು ಇವನ್ನೆಲ್ಲ ಗಮನಕ್ಕೆ ತಂದ್ರು. ಆದ್ರೆ ನಮ್ಗೆ ಇಲಾಖೆ ವತಿಯಿಂದ ಅವನ್ನೆಲ್ಲ ಈಡೇರ್ಸಕ್ ಆಗೋದಿಲ್ಲ ಅಂತಂದು ನೀವು ನನಗೊಂದು ಲೆಟರ್ ಕೊಟ್ರಿ, ಕಾಪಿಟು ನೀವು ಇವ್ರಿಗೆ ಹಾಕ್ರಿ, DC ಹಾಕ್ರಿ. ನಾವು ಬೇಕಾದ್ರೆ ಅಲ್ಲಿ ಜಿಲ್ಲಾ ಮೀಟಿಂಗ್ನಾಗ ಪ್ರಸ್ತಾಪ ಮಾಡ್ತೀವಿ. ಹಂಗೆ ಬಂತಂದ್ರೆ ನಮ್ಮ ಸಾರಿಗೆ ಮಂತ್ರಿ ಅದ್ರಲ್ಲ ಅವ್ರ ಕಡೆನೂ ಹೋಗ್ತೀವಿ ನಾವು. ಕಡೆ ಅಲ್ಲಿಂದ ಹೋಗಿ ಹೇಳಿ ಮಾಡ್ಸ್ಕೊಂಡ್ ಬರ್ತೀವಿ. ನೀವು ಸುಮ್ಮನೆ ಕುತ್ಕೊಂಡಂದ್ರೆ ನಾವೇನು ತಿಳ್ಕೊಬೇಕು? ನಿಮ್ಮಿಂದ ಆಗತ್ತಂತ ತಿಳ್ಕೊಬೇಕು, ಆಗಲ್ಲ ಅಂತ ತಿಳ್ಕೊಬೇಕು? ಆಗತ್ತಂದ್ರೆ ಮಾಡ್ರಿ, ಆಗಲ್ಲ ಅಂದ್ರೆ ಅಲ್ಲಿ ರೇಟಿಂಗ್ನೇ ಕೊಟ್ಬಿಡ್ರಿ. ನಾವೇನು ನಿಮ್ಗೆ, ನೀವು ನೋಡ್ರಿ, ನಾವು ನಮ್ಮ ವೈಯಕ್ತಿಕ ಮನೆಯಿಂದ ಕೇಳಕತ್ತಿಲ್ಲ, ನೀವು ನಿಮ್ಮ ಮನೆಯಿಂದ ತಂದು ಕೊಡಕತ್ತಿಲ್ಲ, ಹೌದಾ?
ಸರ್ಕಾರದ ಸೌಲಭ್ಯಗಳನ್ನ ಸಾರ್ವಜನಿಕರಿಗೆ.
ಸರ್ಕಾರ ಸೌಲಭ್ಯನ ಸಾರ್ವಜನಿಕರಿಗೆ ತಲುಪಿಸೋದು ನಮ್ಮ ಕೆಲಸ ಇರ್ತೈತಿ.
ಹಾಂ, ಒಂದು 9ಕ್ಕೆ ಬಿಟ್ಟರೆ ಒಂದು 8ಕ್ಕೆ ಬರ್ತದೆ.
9. ಆ ಗಾಡಿ ಆ ಗಾಡಿ ಮುಂದೆ ಕೆಳಗೆ.
ಹೌದು ಸರ್, ನಮ್ಗೆ 8:30ಗೆ ಕರೆಕ್ಟ್ ಅಲ್ಲಿ ಇರ್ಬೇಕು ರೀ, ಒಂದು 8ಕ್ಕೆ ಅಲ್ಲಿ ಇರ್ಬೇಕು. ಅಂದ್ರೆ ಮಕ್ಕಳಿಗೆ ಸಹಿತ ಹೋಗಕ್ಕೆ ಅಲ್ಲಿ ಇರ್ತದೆ ಸರ್.
8ಕ್ಕೆ 7:15 ಅದ್ರ ಮುಂದೆ ಆಲ್ರೆಡಿ
ಹೌದು ಸರ್, ಅಂದ್ರೆ ನಮ್ಮ ದೊಡ್ಡ ಊರು ಅಂತ ಸರ್, ಮಕ್ಕಳು ಸಿಕ್ಕಾಪಟ್ಟೆ ಇದೆ, ಹಿಂಗಾಗಿ ಗಾಡಿ.